ಡಾಕ್ಟರ್, ಇವಾಗ ಲೇಸರ್ ಟ್ರೀಟ್ಮೆಂಟ್ ಅಂದರೆ ಸಾಕಷ್ಟು ಜನ ಭಯ ಪಡ್ತಾರೆ. ಸೊ ಯಾಕೆಂದರೆ ಯಾವ ರೀತಿ ಇರುತ್ತೋ ಏನೋ, ನಮಗೆ ಪೇಯ್ನ್ ಆಗುತ್ತಾ ಅಥವಾ ಇದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ, ಇದನ್ನು ತೊಗೊಂಡ್ರೆ ನಾಳೆ ದಿನ ಏನಾದರೂ ಪ್ರಾಬ್ಲಮ್ಸ್ ಇರುತ್ತಾ, ತೊಂದರೆಗಳು ಕ್ರಿಯೇಟ್ ಆಗುತ್ತಾ ಅಂತ ಏನು ಹೇಳ್ತೀರಿ?
ನೋಡಿ, ಯೂಶ್ವಲಿ ನಮ್ಮ ಕ್ಲಿನಿಕಲ್ಲಿ ಮಾಡೋದು ಇದು ಪೇನ್ಲೆಸ್ ಪ್ರೊಸೀಜರ್. ನಾವು ಏನು ಮಾಡ್ತೀವಿ ಅಂದರೆ ನಂಬಿಂಗ್ ಕ್ರೀಮ್ ಅಂತ ಇರುತ್ತೆ. ಸೊ ಅದು ಲೇಸರ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಒಂದು ಥರ್ಟಿ ಮಿನಿಟ್ಸ್ ಅಪ್ಲಿಕೇಶನ್ ಇರುತ್ತೆ. ಸೊ that ನಾವು ಲೇಸರ್ ಮಾಡಿದಾಗ ನಿಮಗೆ ನೋವು ಗೊತ್ತಾಗೋದಿಲ್ಲ. So it is total painless procedure ಅಂತ ಹೇಳ್ತೀವಿ ವೆರಿಕೋಸ್ ವೇನ್ಸ್ದು ಲೇಸರ್. ಇದರ ಜೊತೆಗೆ ಏನಾಗುತ್ತೆ, ಕೆಲವರು ಭಯ ಪಡ್ತಾರೆ, ಯಾ ಡೆಫಿನೆಟ್ಲಿ ಅಂದರೆ ಲೇಸರ್ ಮಾಡ್ತಾರೆ ಅದು ಹೇಗಿರುತ್ತೆ ಅಂತ. ಬಟ್ ನಮ್ಮಲ್ಲಿ ಏನಂದರೆ ನಿಮಗೆ ಒಳಗಡೆಯಿಂದ ಮೆಡಿಸಿನ್ಸ್ ಕೊಡ್ತಿರ್ತೀವಿ ಆಲ್ರೆಡಿ. ಹೋಮಿಯೋಪತಿ ಮೆಡಿಸಿನ್ಸ್ ನಿಮಗೆ ಯಾವುದೇ ರೀತಿಯ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋ ಟ್ರೀಟ್ಮೆಂಟ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಟ್ರೀಟ್ಮೆಂಟ್ ಒಳಗಡೆಯಿಂದ ಕೊಡೋದ್ರಿಂದ ಹೊರಗಡೆ ಲೇಸರ್ ನಾವು ಕಾನ್ಸಂಟ್ರೇಟ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಬಟ್ ಬರೀ ಲೇಸರ್ ಟ್ರೀಟ್ಮೆಂಟ್ಗೆ ಹೋಗ್ತೀರಾ ಅಂದರೆ it is a temporary relief ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಿಮಗೆ ಒಳಗಡೆಯಿಂದ ಯಾವುದೇ ಥರದ ಟ್ರೀಟ್ಮೆಂಟ್ ಸಿಗ್ತಿರೋದಿಲ್ಲ. ಬರೀ ಲೇಸರ್ಗೆ ಹೋಗ್ತೀರಾ ಅಂದರೆ ಡೆಫಿನೆಟ್ಲಿ ನೀವು ಮಾಡಿಸುವಾಗ ಲೇಸರ್ ನಿಮಗೆ ಗುಣಮುಖ ಬರುತ್ತೆ. ಬಟ್ ಬಿಟ್ಟು ಕೆಲವು ತಿಂಗಳುಗಳು ಅಥವಾ ವರ್ಷಗಳ ನಂತರ ಮತ್ತೆ ಅದು ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ನಿಮಗೆ ಕಾಂಬಿನೇಷನ್ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ that ಇದು ನಿಮಗೆ ಪೂರ್ತಿಯಾಗಿ ಗುಣ ಆದ ನಂತರನೂ ಕೂಡ ಮತ್ತೆ ಮತ್ತೆ ಬರಬಾರ್ದು ಅಂತ. So we even put on preventive course ಅಂತ ಕೂಡ ಹೇಳ್ತೀವಿ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಮತ್ತಿಕೆರೆಯಿಂದ ಕರೆ ಮಾಡಿದ್ದಾರೆ ಮಲ್ಲೇಶ್, ನಮಸ್ತೆ.
ನಮಸ್ತೆ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಮೇಡಮ್, ನಮ್ಮದು ವೆರಿಕೋಸ್ ವೈನ್ಸು ಆಪ್ರೇಷನ್ ಮಾಡಿಸ್ಕೊಂಡ್ವಿ.
ಎಷ್ಟು ವರ್ಷ ಆಯಿತು ಸರ್ ಆಪ್ರೇಷನ್ ಮಾಡಿಸಿ?
ಅಲ್ಲ, ಒಂದು ಏಳು ವರ್ಷ ಆಯ್ತು ಮೇಡಮ್, ಏಳು ಎಂಟು ವರ್ಷ ಆಯಿತು ಮಾಡಿಸ್ಕೊಂಡು.
ಓಕೆ, ಸೊ ಇವಾಗ ಏನು ಸಮಸ್ಯೆ ಇದೆ ಸರ್ ನಿಮಗೆ?
ಅದೇ ಈಗ ಫಸ್ಟ್ ಲೆಫ್ಟ್ ಸೈಡ್ ಮಾಡಿದ್ರು ಅವರು, ರೈಟ್ ಸೈಡಿಗೆ ಹಂಗೆ ಇದೆ.
ಓಕೆ ಸರ್, ನಿಮಗೆ ಅದು ಇನ್ವೆಸ್ಟಿಗೇಷನ್ಸ್ ಮಾಡಿಸಿ ಇದು ಯಾವ ಗ್ರೇಡಲ್ಲಿದೆ ಅಥವಾ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದಾರಾ ನಿಮಗೆ ರೈಟ್ ಸೈಡು?
ಅದು ಮೂರು ಪಾಯಿಂಟ್ ಮಾಡೋ ಗುರ್ತು ಮಾಡಿದ್ರು, ಮೂರು ಪಾಯಿಂಟ್ ಅಂತೇಳಿ ಡಾಪ್ಲರ್ ಟೆಸ್ಟು.
ಓಕೆ ಸರ್, ಇವಾಗ ನಿಮಗೆ ಎಡ ಎಡಗಡೆ ಸರ್ಜರಿ ಮಾಡಿದ್ದಾರೆ ಅಂತ ಹೇಳಿದ್ ಹೇಳಿದ್ದೀರಾ ಅಲ್ವಾ?
ಅದಕ್ಕೆ ಅದು
ಸೊ ಎಡಗಡೆ ಏನಾದರೂ ಸಮಸ್ಯೆ ಇದೆಯಾ ಎಡಗಡೆ ಕಾಲಲ್ಲಿ?
ಹ್ಞೂ ರೀ. ಸಮಸ್ಯೆ ಮತ್ತು ಅವೆಲ್ಲ ಮತ್ತೆ ತಿರ್ಗಿ ಹಂಗೆ ಕಾಣ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ಯೂಸ್ ಆಗಲಿಲ್ಲ ಅಂತ ನಾವು ಅಂದ್ಕೊಂಡ್ವಿ.
ಎಸ್ ಸರ್, ಇಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಸರ್ಜರಿ ಮಾಡಿಸಿದ್ರು ಕೂಡ ಏನಾಗುತ್ತೆ, ಈ ಸಮಸ್ಯೆ ನಿಮಗೆ ಮತ್ತೆ ಮತ್ತೆ ಉತ್ಪತ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಸೊ ಇವಾಗ ಏನಂತಂದರೆ ನೀವು ಈಗಾಗಲೇ ಮಾಡಿರುವಂತಹ ಕೆಲವು ಇನ್ವೆಸ್ಟಿಗೇಷನ್ಸ್ನ ನೀವು ಕ್ಲಿನಿಕ್ಕಿಗೆ ತೊಗೊಂಡು ಬನ್ನಿ, ಒಮ್ಮೆ ನಾವು ಭೇಟಿ ಮಾಡಿ. ಯಾಕೆ ಅಂತಂದರೆ ನಾವು ಅದನ್ನು ಡೀಟೇಲ್ ನೋಡಬೇಕು. ಅಂದರೆ ನೀವು ಸರ್ಜರಿ ಮುಂಚೆ ಯಾವ ಥರ ಇತ್ತು ಮತ್ತು ಸರ್ಜರಿ ಆದಮೇಲೆ ಯಾವ ಥರ ಇದೆ ಮತ್ತು ಬಲಗಾಲಲ್ಲಿ ಯಾವ ಥರ ಸಮಸ್ಯೆ ಇದೆ ಅಂತ ನೋಡಬೇಕಾಗತ್ತೆ ಸರ್. ಸೊ ಇಲ್ಲಿ ಏನಾಗುತ್ತೆ, ನಿಮಗೆ ಅದು ತುಂಬ ವರ್ಷದಿಂದ ಇರೋದ್ರಿಂದ ಡೆಫಿನೆಟ್ಲಿ ಒಂದು ಟ್ರೀಟ್ಮೆಂಟ್ ಬೇಕಾಗೇ ಆಗುತ್ತೆ. ಇದರ ಜೊತೆಗೆ ನೀವು ಸ್ವಲ್ಪ ವಾಕಿಂಗ್ ಎಕ್ಸಸೈಸಸ್, ಅಂದರೆ ದಿನದಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ನೀವು ವಾಕಿಂಗ್ ಮಾಡಲೇಬೇಕಾಗತ್ತೆ. ಇದ್ರ ಜೊತೆಗೆ ನಿಮಗೆ ಫೂಟ್ ಎಂಡ್ ಎಲಿವೇಶನ್ ಅಂತ ಹೇಳ್ತೀವಿ ಸರ್. ಅಂದರೆ ನೀವು ರಾತ್ರಿ ಮಲಗುವಾಗ ಏನಾಗುತ್ತೆ, ತಲೆ ಹತ್ರ ದಿಂಬಿರಬಾರ್ದು, ಕಾಲ ಹತ್ರ ದಿಂಬು ಯೂಸ್ ಮಾಡಬೇಕಾಗತ್ತೆ. ಸೊ ಅದು ಯೂಸ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಈ ನಿಂತಿರೋ ಸ್ಥಗಿತ ಇರುವಂತಹ ರಕ್ತ ಏನಾಗುತ್ತೆ ರಾತ್ರಿ ನಿಮಗೆ ರಕ್ತ ಚಲನೆಯಲ್ಲಿ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದೆರಡು ಮೀನ್ ವೈಲ್ ನೀವು ನಾವು ಹೇಳಿರೋ ಸಜೆಷನ್ ಫಾಲೋ ಮಾಡಿ. ಬಟ್ ನಿಮಗೆ ಇದು ಪೂರ್ತಿಯಾಗಿ ಪರಿಹಾರ ಆಗಬೇಕು ಅಂದರೆ ಒಮ್ಮೆ ಕ್ಲಿನಿಕ್ಕಿಗೆ ಬಂದು ಭೇಟಿ ಮಾಡಿ ಸರ್, ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ನಿಮಗೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್. ಸಾಕಷ್ಟು ಜನರಿಗೆ ಈ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ಬರು ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರೆ, ಆದರೂ ಕೂಡ ಈ ಸಮಸ್ಯೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಯಾಕೆ? ಈಗ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರಿ, ಲೇಸರ್ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಬರುತ್ತಾ ಈ ಪ್ರಾಬ್ಲಮ್ಮು ಏನು ಅನ್ನೋದ್ರ ಬಗ್ಗೆ?
ನೋಡಿ, ಬರೀ ಲೇಸರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಡೆಫಿನೆಟ್ಲಿ ಬರುತ್ತೆ ವಾಪಸ್. ಯಾಕೆಂದರೆ it is a temporary treatment ಅಂತ ನಾನು ಆಗಲೇ ಹೇಳಿದೆ ನಿಮಗೆ. ಈವನ್ ಸರ್ಜರಿನಲ್ಲೂ ಅದೇ ಥರನೇ ಆಗುತ್ತೆ. ಯಾಕೆ ಅಂತಂದರೆ ವೇನ್ಸ್ ಇರೋದು ಯಾವ ಥರ ಇರುತ್ತೆ ಅಂದರೆ ನಿಮಗೆ ಮರಗಳ ಬ್ರ್ಯಾಂಚಸ್ ಥರ ಇರುತ್ತೆ. ಸೊ ಒಂದು ನರದಲ್ಲಿ, ಒಂದು ರಕ್ತನಾಳದಲ್ಲಿ ಸಮಸ್ಯೆ ಆಗಿದೆ ಅಂದರೆ ಆ ರಕ್ತನಾಳ ಮಾತ್ರ ತೆಗೆದಿರ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ನಿಮಗೆ ಮೂರು ನಾಲ್ಕು ರಕ್ತನಾಳಗಳು ಮಾಡುವಂತಹ ಕೆಲಸ ಒಂದು ರಕ್ತನಾಳದ್ದು ಒಂದು ಇದು ತೆಗೆದಾಗ ಏನಾಗುತ್ತೆ, ಅದರ ಪ್ರೆಷರ್ ಬೇರೆ ರಕ್ತನಾಳಗಳ ಮೇಲೆ ಬೀಳ್ತಾ ಬರುತ್ತೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ, surgery is not a permanent cure ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಇದು ಮತ್ತೆ ಬೇರೆ ರಕ್ತನಾಳದ ಮೇಲೆ ನಿಮಗೆ ಪ್ರೆಷರ್ ಜಾಸ್ತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮತ್ತೆ ವೆರಿಕೋಸ್ ವೇನ್ಸ್ ಕ್ರಿಯೇಟ್ ಆಗೋಕ್ಕೆ ಶುರು ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಈ ವೆರಿಕೋಸ್ ವೇನ್ಸ್ ಶುರು ಆದ ನಂತರ ನೀವು ನೆಗ್ಲೆಕ್ಟ್ ಮಾಡ್ದಿರಾ ಇನಿಷಿಯಲ್ ಫೇಸಲ್ಲೇ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.